ಪುರಾಣ ಪ್ರಸಿದ್ಧ ದಕ್ಷಿಣದ ಕಾಶಿ ಎಂದೇ ಕರೆಯಲ್ಪಡುವ ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಆಡಳಿತ ಹಸ್ತಾಂತರ ಪ್ರಕ್ರಿಯೆ ಶುಕ್ರವಾರ ಆರಂಭವಾಗಿದೆ. ಸರ್ವೋಚ್ಚ ನ್ಯಾಯಾಲಯದ ಮಧ್ಯಂತರ ಆದೇಶದಂತೆ ಹಾಲಿ ಶ್ರೀರಾಮಚಂದ್ರಾಪುರದ ಆಡಳಿತದಿಂದ ಸರ್ಕಾರ ನೇಮಕ ಮಾಡಿದ ಸಮಿತಿಗೆ ಅಧಿಕಾರ ಹಸ್ತಾಂತರಿಸಲಾಗುತ್ತಿದೆ. ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಆಡಳಿತ ಹಸ್ತಾಂತರ ಪ್ರಕ್ರಿಯೆ ಶುಕ್ರವಾರ ಕುಮಟಾ ಉಪವಿಭಾಗಾಧಿಕಾರಿ ನೇತೃತ್ವದಲ್ಲಿ ನಡೆಯಿತು. ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಇಲ್ಲಿನ ಆಡಳಿತ ನೋಡಿಕೊಳ್ಳಲು ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಬಿಎನ್ ಕೃಷ್ಣ ಅಧ್ಯಕ್ಷತೆಯಲ್ಲಿ ಸಮಿತಿ ರಚನೆಯಾಗಿದ್ದು, ಸಮಿತಿಯ ಕಾರ್ಯದರ್ಶಿ ಕುಮಟಾ ಉಪವಿಭಾಗಾಧಿಕಾರಿಯಾಗಿರುವ ಎಂ ಅಜಿತ್ ದೇವಾಲಯದ ಆಡಳಿತ ಸುಪರ್ದಿಗೆ ಪಡೆಯಲು ಈ ಹಿಂದೆ ಆಗಮಿಸಿ ಪರಿಶೀಲನೆ ನಡೆಸಿದ್ರು. ಅದರಂತೆ ಶುಕ್ರವಾರ ಆಭರಣಗಳ ಲೆಕ್ಕ, ಇತರೆ ಲೆಕ್ಕಪತ್ರಗಳನ್ನ ಪಡೆದಿದ್ದು, ಇನ್ನೆರಡು ದಿನದಲ್ಲಿ ಸಂಪೂರ್ಣ ಅಧಿಕಾರವನ್ನ ಈಗಿನ ರಾಮಚಂದ್ರಾಪುರ ಮಠದ ಆಡಳಿತದಿಂದ ಸರ್ಕಾರ ನೇಮಿಸಿದ ಸಮಿತಿ ಬರಲಿದೆ.
ಓವರ್ಸೀಯಿಂಗ್ ಕಮಿಟಿದು ಎರಡು ಉಪಾಧಿವಂತರದ್ದು ಮತ್ತು ಎರಡು ಗಣ್ಯ ವ್ಯಕ್ತಿಗಳದ್ದು ಓವರ್ಸೀಯಿಂಗ್ ಕಮಿಟಿ ಫಾರ್ಮೇಷನ್ ಮಾಡಿದೆ. ಅದರ ಪ್ರಕಾರ ನಾವು ಇವತ್ತು ಈ ದೇವಾಲಯದ ಏನು ಪ್ರಾಪರ್ಟಿ ಇದೆ ಅದರದ್ದು ಎಲ್ಲ ವ್ಯಾಲ್ಯೂಯೇಷನ್ ಮಾಡಿ ತಗೊಳ್ಳೋ ಪ್ರಕ್ರಿಯೆ ಶುರು ಮಾಡಿದ್ದೇವೆ. ಇವತ್ತು ಮತ್ತು ನಾಳೆ ನಡೀಬೋದು. ಮತ್ತು ಮುಂದಿನ ದಿನಗಳಲ್ಲಿ ಏನೇನು ಕಾರ್ಯ ಆಗಬೇಕು ಅದ್ರ ಓವರ್ಸೀಯಿಂಗ್ ಕಮಿಟಿದು ಒಂದು ಸಿಟ್ಟಿಂಗ್ ಆದಮೇಲೆ ಅಲ್ಲಿ ಯಾವ ಯಾವ ಥರ ಪ್ರಕ್ರಿಯೆ ನಡಿಬೇಕು ಅದು ಮುಂದೆ ನಾವು ಮಾಡ್ತೇವೆ.
ಶುಕ್ರವಾರ ಮುಂಜಾನೆಯಿಂದಲೇ ಉಪವಿಭಾಗಾಧಿಕಾರಿ ಎಂ ಅಜಿತ್ ಆಗಮಿಸಿ ಕಚೇರಿಯ ಲೆಕ್ಕಪತ್ರವನ್ನ ಪರಿಶೀಲಿಸಿ ನಂತರ ಆಭರಣಗಳ ಮೌಲ್ಯಮಾಪಕರ ಸಮ್ಮುಖದಲ್ಲಿ ಪಡೆದಿದ್ದು, ಸಂಜೆಯವರೆಗೂ ವಹಿಸಿಕೊಳ್ಳುವ ಕಾರ್ಯ ಮುಂದುವರೆದಿತ್ತು. ಈ ವೇಳೆ ಜಿಲ್ಲಾ ಮುಜರಾಯಿ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಕಂದಾಯ ಇಲಾಖೆ ಅಧಿಕಾರಿಗಳು, ಕುಮಟಾ ಸಿಪಿಐ ಶಿವಪ್ರಕಾಶ್ ನಾಯ್ಕ್, ಪಿಎಸ್ಐ ನವೀನ್ ನಾಯ್ಕ್ ಉಪಸ್ಥಿತರಿದ್ದರು. ಪೊಲೀಸ್ ಸಿಬ್ಬಂದಿ ನೇಮಿಸಿ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.